A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶ್ರೀ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕುಂದರನಾಡಿನ ಪಾಶ್ಚಾಪುರ ಗ್ರಾಮದ ಸಕಲ ಭಕ್ತಾದಿಗಳಿಂದ ಹೊಸ ಮಂದಿರವನ್ನು ನಿರ್ಮಾಣ ಮಾಡಿ ಎರಡನೇ ವರ್ಷದ ಜಾತ್ರೆಯನ್ನು ದಿನಾಂಕ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಯಲ್ಲಮ್ಮ ದೇವಿಯ ಜಾತ್ರೆ ಹೋಮ ಹವನ ಹಾಗೂ ಉಡಿ ತುಂಬುವ ಕಾರ್ಯಕ್ರಮವನ್ನು ಸಕಲ ವಾದ್ಯ ಮೇಳದೊಂದಿಗೆ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಈ ಜಾತ್ರಾ ಮಹೋತ್ಸವದಲ್ಲಿ ಯುವ ಧುರೀಣರು, ಸಂದೇಶ, ರಾಜಮಾನೆ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀ ರೇಣುಕಾದೇವಿ ಜಾತ್ರಾ ಕಮಿಟಿ ಸರ್ವ ಸದಸ್ಯರು, ಪಾಶ್ಚಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಭಾಗಿಯಾಗಿದ್ದರು. ನಿರಂಜನ ಶಿರೂರ, ಹುಕ್ಕೇರಿ.
ಒಂದು ವರ್ಷದ ಕಟ್ಟಡ ನಿರ್ಮಾಣವಾದ ಮೇಲೆ ಫಸ್ಟ್ ಟೈಮ್ ಹುಣ್ಣೆ ಜಾತ್ರೆಯನ್ನು ಹಮ್ಮಿಕೊಂಡಿದ್ದರು. ಈ ಜಾತ್ರೆಗೆ ನನ್ನ ಆಹ್ವಾನ ಮಾಡಿದ ಕಮಿಟಿ ಮೆಂಬರ್ ಆಗಲಿ, ಗ್ರಾಮಸ್ಥರಿಗಾಗಲಿ ತುಂಬ ಹೃದಯದ ಧನ್ಯವಾದ ತಿಳಿಸ್ತೇನೆ. ಹಾಗೆ ಇವತ್ತು ನೂರ ಐವತ್ತು ಜನ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಅದ್ರ ಜೊತೆಗೆ ಎರಡು ಸಾವಿರ ಜನಕ್ಕೆ ಮಹಾಪ್ರಸಾದ ಆಯೋಜನೆ ಮಾಡಿರೋ ಗ್ರಾಮಸ್ಥರಿಗಾಗಲಿ, ಕಮಿಟಿ ಮೆಂಬರ್ಗಾಗಲಿ ಧನ್ಯವಾದ ಹೇಳ್ತೇನೆ. ಇದೇ ರೀತಿ ಗುಡಿ ಮುಂದೆನೂ ಇದೇ ರೀತಿ ಆಗ ಆಗಲಿ, ಇದೇ ರೀತಿ ಇಂಪ್ರೂವ್ಮೆಂಟ್ ಆಗಲಿ, ಇದೇ ರೀತಿ ಜನಗಳಿಗೆ ಸೇವೆ ಮಾಡೋ ಶಕ್ತಿ ಎಲ್ಲ ದೇವರು ಕೊಡಲಿ ಅಂತ ಕೇಳ್ತೇನೆ. ಇದೇ ಜೊತೆ ನಾವು ಕಮಿಟಿ ಮೆಂಬರ್ ಜೊತೆ ನಾವು ಒಬ್ಬರು ಪಾಲ್ದಾರ ಆಗಿರ್ತೀವಿ ಅಂತ. ಧನ್ಯವಾದ.
ಹುಕ್ಕೇರಿ ತಾಲೂಕಿನ ಪಾಶ್ಚಾಪುರ ಗ್ರಾಮದಲ್ಲಿ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ ಒಂದು ಕಟ್ಟಡ ಗೊಂಡು ಪ್ರಥಮ ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ದವದ ಹುಣ್ಣಿಮೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿ ಹಮ್ಮಿಕೊಂಡಿದ್ದು, ವಿಶೇಷವಾಗಿ ನಮ್ಮ ಎಲ್ಲ ಕಮಿಟಿಯ ಸದಸ್ಯರು, ಗ್ರಾಮಸ್ಥರು ಒಳ್ಳೆಯ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ನಮ್ಮ ಕರೆಗೆ ಒಗ್ಗಟ್ಟು ಆಗಮಿಸಿದಂತಹ ಸಂದೇಶನ ರಾಜಮಾನಿ ಅವರು ಕೂಡ ವಿಶೇಷವಾಗಿ ಅವರನ್ನು ಸ್ವಾಗತಿಸಿಕೊಳ್ತೇನೆ. ಯಾಕಂತಂದ್ರೆ ಪ್ರತಿಯೊಂದು ಕಾರ್ಯಕ್ರಮಕ್ಕಾಗಿದ್ರು ಕೂಡ ಸಣ್ಣ ಕಾರ್ಯಕ್ರಮ ಇರಲಿ, ದೊಡ್ಡ ಕಾರ್ಯಕ್ರಮ ಇರಲಿ, ಆ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಅದಕ್ಕೆ ನಾವು ಸಹಕಾರ ಕೊಡ್ಬೇಕನ್ನುವಂಥ ಮನಸ್ಥಿತಿಯನ್ನ ಸಂದೇಶನ ರಾಜಮಾನಿ ಅವರು ಹೊಂದಿದ್ದಾರೆ. ಜೊತೆಗೆ ನಮ್ಮ ಇವತ್ತಿನ ಪಂಚಾಯತಿ ಎಲ್ಲ ಜನ ಸದಸ್ಯರು ಕೂಡ ಆಗಮಿಸಿದ್ದಾರೆ. ಯಶಸ್ವಿ ಆಗಿದೆ. ಇಂತಹ ಕಾರ್ಯಕ್ರಮ ಇನ್ನಷ್ಟು ಡೆವಲಪ್ಮೆಂಟ್ ಆಗಬೇಕು. ಇದು ಎಲೆಮರೆಕಾಯಿ ಅಂತ ಪಾಶ್ಚಾಪುರ ಗ್ರಾಮದಲ್ಲಿ ಈಗ ಅಭಿವೃದ್ಧಿ ಹೊಳ್ತಾ ಗೊಳ್ತಾ ಇದೆ. ಸೊ ಇನ್ನಷ್ಟು ಜಾಸ್ತಿ ಇದಕ್ಕೆ ಸರ್ಕಾರ ಸಹಾಯ ದೊರಕಿದ್ದಲ್ಲಿ ಇನ್ನೂ ಕೂಡ ಅನೇಕ ನಾವು ಅಭಿವೃದ್ಧಿ ಕೆಲಸಗಳನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಎಲ್ಲ ರಾಜಕೀಯ ಪಕ್ಷದವರು ಎಲ್ಲ ಜಾತ್ಯತೀತವಾಗಿ ಇದಕ್ಕೆ ಸಹಕಾರ ಸಹಕಾರ ಮತ್ತು ಸಹಾಯವನ್ನು ಮಾಡ್ತಾ ಇದ್ದಾರೆ. ಜಾತ್ರಾ ಮಹೋತ್ಸವದ ವಿಶೇಷವಾಗಿ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಹೇಳ ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಕಮಿಟಿಗೂ ಕೂಡ ಸದಸ್ಯರಿದ್ದಾರೆ, ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.